ಹಾಂ,
ಓಕೆ,
ಈಗ ಮಂಜಣ್ಣ, ನಿನ್ನ ರೀಲ್ಸ್ ನೋಡೋರು ಎಷ್ಟೋ ಜನ ನೆಗೆಟಿವ್ ಕಮೆಂಟು ಹಾಕ್ತಾವ್ರೆ, ಇವನೇನು ಕರ್ಕಶವಾಗಿ ಕಿರಿಸ್ತಾನೆ, ಇವನು ಮಾಡೋ ಕೆಲಸ ಇಲ್ವಾ, ಯಾಕೆ ಹಿಂಗೆ ಮಾಡ್ತಾನೆ ಅಂತ ಅಂತಿರ್ತಾರೆ.
ಹೌದು ಸರ್. ಹಾಂ ಸರ್.
ನಿಮ್ಗೆ ಅದೇನು ಬೇಸರ ತರ್ಸಲ್ವಾ ನಿಮಗೆ?
ಇಲ್ಲ ಸರ್, ಬೇಜಾರಿಲ್ಲ ಸರ್ ನನಗೆ.
ಹಾಂ ಹಾಂ
ಯಾಕಂದರೆ ನನಗೆ ಮೂರು ಮೂರು ಮದುವೆ ಮಾಡ್ಕೊಂಡಿದ್ದೀನಿ, ನನಗೆ ತೊಂದರೆ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಆದರೆ ಆ ಕಷ್ಟ ಮರೆಯೋಕ್ಕೆ ನಾನು ಇನ್ಸ್ಟಾಗ್ರಾಮ್ ಮಾಡ್ತಾಯಿದ್ದೀನಿ ಸರ್.
ಹಾಂ ಓಕೆ. ಅಲ್ಲ, ಇನ್ಸ್ಟಾಗ್ರಾಮ್ ಮಾಡ್ತೀವಿ ಸರಿ, ಈಗ ಹತ್ತು ಜನ ಹೊಗಳ್ತಾರೆ, ತೊಂಬತ್ತು ಜನ ತೆಗಳ್ತಾರಲ್ವಾ, ಅದು ಮನಸ್ಸಿಗೆ ಪರಿಣಾಮ ಬೀರಲ್ವಾ ನಿಮಗೆ ನೆಗೆಟಿವ್ ಕಮೆಂಟ್ ಹಾಕೋರಿಗೆ?
ಹೌದು ಸರ್. ಸರ್, ಕೆಟ್ಟದಾಗ ಕಾಮೆಂಟ್ ಮಾಡೋರೆಲ್ಲ ನಾನು ಅಣ್ಣ ತಮ್ಮಂದ್ರು ಸರ್.
ಹ್ಞೂ
ಮಾಡಲಿ ಬಿಡಿ ಸರ್, ನನಗೇನು ಬೇಜಾರಿಲ್ಲ.
ಹಾಂ
ಅವರು ನಮಗೋಸ್ಕರ ತಾನೆ ಸರ್. ಕೆಟ್ಟದಾಗ ಕಾಮೆಂಟ್ ಮಾಡಿದ್ರೆ ನಾವೇನು ಬೇಜಾರು ಮಾಡ್ಕೊಳ್ಳೋಣ ಸರ್. ಅವರೆಲ್ಲ ನಮ್ಗೆ ಅಣ್ಣ ತಮ್ಮಂದ್ರು ಇದ್ದಂಗೆ ಸರ್ ನಮಗೆ.
ಓಕೆ. ಈಗ ರೀಲ್ಸಲ್ಲಿ ಏನೇನೋ ಹೇಳ್ತಾ ಇರ್ತೀಯ, ಟ್ಯಾಕ್ಟ್ರು ಓಡಿಸ್ತಾ ಇರ್ತೀನಿ ಅಂತ ಹೇಳ್ತೀರಾ, ಪೇಂಟಿಂಗ್ ಕೆಲಸ ಮಾಡ್ತೀನಿ ಅಂತ ಹೇಳ್ತೀರಾ, ಆಮೇಲಿಂದ ಹಾಲಿನ ಡೈರಿಗೆ ಹೋಗ್ತೀನಿ ಅಂತ ಹೇಳ್ತೀರಾ. ನಿಜವಾಗ್ಲೂ ಏನೇನು ಕೆಲಸ ಮಾಡ್ತೀರಾ ನೀವು ಹೇಳಿ?
ಸರ್, ಆಲ್ ಡೇರಿಗೆ ಹೋಗ್ತೀವಿ, ಟ್ರ್ಯಾಕ್ಟ್ರ್ ಓಡಿಸ್ತೀವಿ.
ಹ್ಞೂ ಹಾಂ
ಫ್ರೀ ಟೈಮಲ್ಲಿ ಆಲ್ ಡೇರಿಗೆ ಹೋಗಿ ಬಂದು ಫ್ರೀ ಟೈಮಲ್ಲಿ ಟ್ರ್ಯಾಕ್ಟ್ರ್ ಓಡಿಸ್ತೀವಿ.
ಹಾಂ ಹಾಂ ಹಾಂ
ಏನೋ ಹೊಟ್ಟೆಪಾಡು ಐತಲ್ಲ ಸರ್ ಜೀವನಕ್ಕೆ, ಅದು ಕಷ್ಟ ಬಿದ್ದು ಏನೋ ಮಾಡಬೇಕಲ್ಲ ಸರ್.
ಹಾಂ ಓಕೆ. ಆಯ್ತು, ಈಗ ನಿಮ್ಮ ಮನೇಲಿ ಯಾರ್ಯಾರು ಇದ್ದೀರಿ?
ನಾನು ನಮ್ಮ ಮಿಸ್ಸಸ್ ಇಬ್ಬರೇ ಇದ್ದೀವಿ ಸರ್.
ನಿಮ್ಮ ತಂದೆ ತಾಯಿಗಳು?
ತಂದೆ ಇಲ್ಲ ಸರ್, ತಂದೆ ತೀರೋದ್ರು ಸರ್.
ಹಾಂ, ಯಾವಾಗ?
ಸುಮಾರು ನನ್ನ ಚಿಕ್ಕ ಮಗಳು ಒಂದು ಎರಡು ವರ್ಷದ ಮಗಳು ತೀರೋದ್ರು ಸರ್.
ಹೌದಾ? ತಾಯಿ ಇದ್ದಾರೆ.
ತಾಯಿ ಇದ್ದಾರೆ ಸರ್. ಹೌದು ಸರ್.
ಓಕೆ. ಮನೆ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಿ?
ಸುಮಾರು ಆರು ವರ್ಷದಿಂದ ಕಟ್ತಾಯಿದ್ದೀನಿ ಸರ್.
ಹ್ಞೂ ಹ್ಞೂ
ಆರು ವರ್ಷದಿಂದ ಒಬ್ಬನೇ ದುಡ್ದು ಆರು ವರ್ಷದಿಂದ ಕಟ್ತಾಯಿದ್ದೀನಿ ಸರ್.
ಹಾಂ ಹಾಂ
ತುಂಬ ಕಷ್ಟ ಇದೆ. ನಾವು ಯಾರ ಹತ್ರ ಕೈ ಚಾಚಕ್ಕೆ ಹೋಗಲ್ಲ, ಕಷ್ಟ ಬಿದ್ದು ದುಡ್ದು ಸಾಕು ಮಾಡ್ತಾಯಿದ್ದೀನಿ ಸರ್.
ಹ್ಞೂ
ಅದಕ್ಕೂ ನಾನು ಮನೆ ಕಟ್ಟಿದ್ದಕ್ಕೆ ಕೆಲವು ಜನಕ್ಕೆ ಹೊಟ್ಟೆವರಿ ಸರ್.
ಹ್ಞೂ
ಹಿಂಗೆ ಚೆನ್ನಾಗಿ ಆಗ್ತದನಲ್ಲ, ಬದುಕೋಗ್ತಾನಲ್ಲ ಅಂತ ಕೆಲವು ಜನಕ್ಕೆ ಹೊಟ್ಟೆವರಿ ಸರ್ ನಾನು ಮನೆ ಕಟ್ಟಿರೋದಕ್ಕೆ.
ಹ್ಞೂ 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 ಆಯಿತು. ಈಗ ಮಂಜಣ್ಣ, ನೀನು ರೀಲ್ಸ್ ಎಲ್ಲ ಮಾಡ್ತೀಯಲ್ವಾ, ನಿಮ್ಮ ಮನೆ ಹತ್ರ ಹುಡ್ಕೊಂಬತ್ತಾರೆ ಯಾರಾದರೂ?
ಹಾಂ ಸರ್.
ಏನಂತಾರೆ ಹುಡ್ಕೊಂಬಂದು?
ಏನಪ್ಪ ಯಾರ ತಲೆ ಹೊಡೆದಪ್ಪ ನೀನು ಮನೆ ಕಟ್ಟಕ್ಕೆ, ಎಲ್ಲಪ್ಪ ಸಂಪಾದನೆ ಮಾಡಿದೆ, ಎಲ್ಲಪ್ಪ ಯಾರಿಗಾನ ದುಡ್ಡು ಬಡ್ಡಿ ಕೊಟ್ಟಿದ್ದೀನಪ್ಪ ಅಂತ ಕೇಳ್ತಾರೆ ಸರ್ ನನ್ನ.
ಹ್ಞೂ ಹಾಂ, ಹೌದಾ?
ಅದು ನಾನು ಕಷ್ಟ ಬಿದ್ದು ದುಡ್ದು ಅವ್ರಿಗೆ ಗೊತ್ತಾಗೋದೇ ಇಲ್ಲ ಸರ್.
ಹಾಂ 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 ಹಾಂ
ಬೆಳಗ್ಗೆ ಸಾಯಂಕಾಲ ಕಷ್ಟ ಬೀಳ್ತೀನಿ ಸರ್, ಅವ್ರು ನೋಡ್ತಾರೆ ಸರ್.
ಓಕೆ.
ಆದ್ರೂ ಕೆಲವು ಜನಕ್ಕೆ ನನ್ ನಾನು ಕಂಡ್ರೆ ಆಗಲ್ಲ ಸರ್.
ಹಾಂ ಹ್ಞೂ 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 ಈಗ ಇದೇನಾ ನಿಮ್ಮ ಮನೆ?
ಬನ್ನಿ ಸರ್. ಹೌದು ಸರ್, ಇದೆ ಸರ್ ನಮ್ಮ ಮನೆ
ಹಾಂ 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 ಯಾವ ಊರು ಮಂಜಣ್ಣ ಇದು ಕರೆಕ್ಟಾಗಿ?
ಸರ್. ದೊಡ್ಡಬಳ್ಳಾಪುರ ರಾಜೀವ್ ಗಾಂಧಿ ಕಾಲೋನಿ ಸರ್, ರಾಜೀವ್ ಗಾಂಧಿ ಬಡಾವಣೆ.
ಹ್ಞೂ ಹೌದಾ, ರಾಜೀವ್ ಗಾಂಧಿ. ಹಾಂ ಹಾಂ
ಇದು ರೀಲ್ಸು ಹಿಂಗೆಲ್ಲ ಹಾಕ್ಬೇಕು ಅಂತ ನಿಮ್ಗೆ ಹೆಂಗೆ ಮನಸ್ಸಿಗೆ ಬಂದಿತ್ತು?
ಯಾ ಯಾರು ಹೇಳ್ಕೊಟ್ರು ಹಿಂಗೆಲ್ಲ ರೀಲ್ಸ್ ಮಾಡ್ಬೋದು, ಮನಸ್ಸಿಂದು ಕಷ್ಟಗಳನ್ನ ಮರಿಬೋದು ಅಂತ ಯಾರು ಹೇಳಿದ್ದು ನಿಮಗೆ?
ಅದೇ ಸರ್, ನಮ್ಮ ಮನಸ್ಸಿನ ಕಷ್ಟ ಮರೆಯೋದಕ್ಕೆ ನೋಡಿ ನಮ್ಮ ಸಿಸ್ಟರು ನನಗೆ ಸಹಾಯ ಮಾಡಿದ್ರು ಸರ್ ಅವರು.
ಹಾಂ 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 ಓಕೆ, ಆಯಿತು.
ಹೌದು ಸರ್.
ಅಲ್ಲ, ನಿಮಗೆ ಫಾರ್ಮೆಟ್ ಎಲ್ಲ ಹೆಂಗೆ ಗೊತ್ತಾಯಿತು ಅಂತ, ಹಿಂಗೆ ಹಾಕ್ಬೋದು ಅಂತ ಎಲ್ಲ ಹೇಳಿದ್ದು ಯಾರು?
ಚ ಓಡಿಸಿ ಅದು.
ನಮ್ಮ ಪರ್ಮಿಟ್ ನಮ್ಗೆ ಅದೇ ಸರ್, ನೀವು ರೀಲ್ಸಲ್ಲಿ ನೋಡ್ತಾ ಇದ್ದಲ್ಲ ಸರ್, ರೀಲ್ಸ್ ಮಾಡ್ಬೇಕಾದ್ರೆ ಮೊಬೈಲಲ್ಲಿ ನನಗೆ ಈ ಥರ ಮಾಡು ಮಾಡು ಅಂತ ಒಬ್ಬ ನನ್ನ ತಂಗಿ ಒಬ್ಬ ಅಂತ ಒಬ್ಬರು ಇದ್ದಾರೆ ಸರ್, ಅವರೇ ಸರ್ ಹೇಳ್ಕೊಟ್ಟಿದ್ದು.
ಹಾಂ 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 ಹೌದಾ?
ಪುಷ್ಪ ಅಂತ, ಉಷಾ ಉಷಾ ಅಂತ ಅವ್ರು ಹೇಳ್ಕೊಟ್ರು ಸರ್.
ಹಾಂ ಹಾಂ ಹಾಂ. ಅಲ್ಲ, ಈಗ ಮಂಜಣ್ಣ, ನಿನ್ನ ಕೆಲವರೆಲ್ಲ ಹೆಂಗೆ ಗೊತ್ತಾ, ಈ ವಿಶಸ್ ಮಾಡೋಕ್ಕೆ ಬಳಸ್ಕೊಂತಾರೆ ಅಂತ ಅನ್ಸಲ್ವಾ? ಈಗ ನಿನ್ನ ಹತ್ರ ಬರ್ತಾರೆ, ಬರ್ತಡೇ ವಿಶ್ ಮಾಡು ಅಂತ ಅಂತಾರೆ, ಅದೆಲ್ಲ ಖುಷಿಯಿಂದ ಮಾಡ್ತೀಯಾ ಅಥವಾ ಹೆಂಗೆ ಅಂತ?
ಹೌದು ಸರ್. ಖುಷಿಯಿಂದ ಮಾಡ್ತೀನಿ ಸರ್ ದೇವರಿಗೂ.
ಹ್ಞೂ
ನನ್ನ ನೋವು ಮರೆಯೋದಕ್ಕೋಸ್ಕರ ಖುಷಿಯಿಂದ ಮಾಡ್ತೀನಿ ಸರ್.
ಹ್ಞೂ ಓಕೆ.
ದುಡ್ಡು ಕೊಡ್ತೀನಿ ಅಂತಾರೆ ಸರ್, ನಾನು ಯಾರ ಹತ್ರ ದುಡ್ಡು ಇಸ್ಕೊಳಲ್ಲ ಸರ್.
ಹ್ಞೂ ಹ್ಞೂ
ಖುಷಿಯಿಂದ ಮಾಡ್ತೀನಿ, ಎಲ್ಲರಿಗೂ ಸಂತೋಷ ಪಡಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಬರ್ತಾರೆ ಸರ್, ಬಂದು ನನಗೆ ವಿಶ್ ಮಾಡಿ ನೋಡಿ ಸರ್, ಹೂವಿನಾರ ಹಾರ ಶಾಲ್ವ ಎಲ್ಲ ಹಾಕಿ ಹೋಗಿದ್ದಾರೆ ಸರ್.
ಹ್ಞೂ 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 ಹ್ಞೂ
ಎಷ್ಟೋ ಜನ ಬರ್ತಾರೆ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಬಂದು ನನಗೆ ಸನ್ಮಾನ ಮಾಡಿ ಖುಷಿ, ನನಗೆ ಅಷ್ಟೇ ಸಾಕು ಸರ್.
ಹ್ಞೂ
ನಮಗೆ ಅವರು ನಮಗೇನು ಕೊಡೋದು ಬೇಡ, ಆದರೆ ನನ್ಗೆ ನನಗೋಸ್ಕರ ಬಂದು ಬಂದು ನೋಡ್ಕೊಂಡು ಹೋಗ್ತಾರೆ ಸರ್, ನಮ್ಗೆ ಅಷ್ಟೇ ಸಾಕು ಸರ್.
ಹ್ಞೂ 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 ಆಯಿತು. ಈಗ ರೀಲ್ಸಲ್ಲಿ ಫೇಮಸ್ ಆದವರೆಲ್ಲ ಕಿರುತೆರೆಗೆ ಹಿರಿತೆರೆಗೆಲ್ಲ ಹೋಗ್ತಾರಲ್ವಾ, ನಿಮ್ಗೇನಾದ್ರು ಆಸೆ ಇದೆಯಾ ಒಂದೇನಾರ ಅವಕಾಶ ಸಿಕ್ಕಿದ್ರೆ ನಾನು ಟಿ ವಿಗೆ ಹೋಗ್ಬೇಕು ಅಥವಾ ಸಿನಿಮಾಗೋ ಎಲ್ಲಾರು ಹೋಗ್ಬೇಕು ಅಂತ ಏನಾದರೂ ಮನಸ್ಸಲ್ಲಿ ಅನ್ಸ ಅನಿಸುತ್ತಾ ಹೆಂಗೆ?
ಹೌದು ಸರ್, ಅನಿಸುತ್ತೆ ಸರ್, ಹೋಗ್ಬೇಕು.
ಏನೋ ಏನು ಅನ್ಸುತ್ತೆ? ಹಾಂ
ನನ್ನ ಕಷ್ಟ ಬಿದ್ದು ದುಡ್ದು ಯಾವ್ದಾದ್ರು ಸಿನಿಮಾ ಎಲ್ಲ ಆಕ್ಟಿಸ್ ಆ್ಯಕ್ಟ್ ಮಾಡಿ ಕಷ್ಟ ಬಿದ್ದು ದುಡ್ದು ಯಾವ್ದಾದ್ರು ಅನ್ ಅಂಗವಿಕಲರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡೋಂಥ ನನ್ನ ಆಸೆ ಸರ್.
ಹ್ಞೂ ಹ್ಞೂ ಹ್ಞೂ
ನನಗೆ ಯಾವ ಆಸೆ ಇಲ್ಲ ಸರ್. ಮೂರು ಮದುವೆ ಮಾಡ್ಕೊಂಡಿದ್ದೀನಿ ಸರ್, ಎಲ್ಲ ಆಸೆ ಬಿಟ್ಬಿಟ್ಟಿದ್ದೀನಿ ಸರ್.
ಹ್ಞೂ ಹ್ಞೂ
ನೋಡಿ, ಒಂದು ಚಿಕ್ಕದಾಗಿ ಒಂದು ಗೂಡು ಕಟ್ಟಿದ್ದೀನಿ.
ಹ್ಞೂ
ನನಗೇನೋ ಬಂದಿದ್ರಲ್ಲಿ ಕೆಲವು ಜನಕ್ಕೆ ಬಡವರು ಬಗ್ಗರಿಗೆ ಸಹಾಯ ಮಾಡ್ಕೊಂಡು ನನ್ನ ಜೀವನ ಕಲ್ಯಾಣ ಅಂತಿದ್ದೀನಿ ಸರ್.
ಹ್ಞೂ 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 ಈಗ ಆಯ್ತು, ಈಗ ಹಾಡುಗಳ ಮಿಮಿಕ್ರಿ ಮಾಡ್ತೀರಲ್ವಾ, ಅದನ್ನು ವಿಚಿತ್ರವಾಗಿ ವಿಡಂಬನೆಯಿಂದ ಯಾಕೆ ಮಾಡೋದು?
ಹೌದು ಸರ್.
ಜನಗಳು ನಗಿಸ್ಬೇಕು ಅಂತನಾ ಅಥವಾ ನೀವಿರೋದೇ ಹಂಗೇನಾ?
ಸರ್ ನಾನು ಇರೋದು ಹಂಗೇನೆ, ಜನಗಳಿಗೋಸ್ಕರ ನಗಿಸ್ಬೇಕಂತಲೇ ಮಾಡೋದು ಸರ್ ನಾನು.
ಹ್ಞೂ ಆ ಥರ ಎಲ್ಲ ಆ್ಯಕ್ಟಿಂಗು, ತಲೆ ಮೇಲೆ ಮೊಟ್ಟೆ ಹಾಕೋಣದು ಅದೆಲ್ಲ ಜನಗಳು ನಗಿಸ್ಬೇಕು ಅಂತಾನೆ ಮಾಡ.
ಹೌದು ಸರ್, ಹೌದು ಸರ್, ನಗಿಸ್ಬೇಕಂತ ಸರ್. ಜನಗಳಿಗೆ ಕುತೂಹಲ ತರಬೇಕು, ಜನಗಳು ನಗಿಸ್ಬೇಕಂತ ಆ ಥರ ಮಾಡ್ತಾಯಿದ್ದೀನಿ ಸರ್.
ಹ್ಞೂ ಓಕೆ.
ನನಗೇನು ಅನ್ಸಲ್ಲ ಸರ್, ನಾನು ಆ ಥರ ಮಾಡ್ಬೇಕಂತ ನನಗೇನು ಅನ್ಸಲ್ಲ ಸರ್.
ಹ್ಞೂ
ನಮ್ಮ ಸಂಬಂಧಿಕರಿಗೆ ಎಷ್ಟೋ ಜನ ಕೆಟ್ಟ ಕೆಟ್ಟದಾಗ ಯಾಕೋ ನಿಮ್ಮ ತಂದೆ ತಾಯಿನೇ ಬೈಯಲ್ಲ, ನೀನು ಯಾಕೋ ಜನಗಳ ಹತ್ರ ಬೈಸ್ಕೊಂತೀಯ ಅಂತಾರೆ ಬೈ ಹೇಳಿದ್ದಾರೆ ಸರ್. ಫೋನ್ ಮಾಡಿ ನನಗೆ ಆಲ್ರೆಡಿ ಹೇಳಿದ್ದಾರೆ.
ಹ್ಞೂ ಹ್ಞೂ ಹಾಂ, ಏನಂತೀರಾ?
ನನಗೂ ಸ್ವಂತ ನನ್ನ ಖುಷಿಗೋಸ್ಕರ ನಾನು ಮಾಡ್ಕೊತಿದ್ದೀನಿ.
ಹ್ಞೂ
ಯಾಕೆ ನನ್ನ ಕಷ್ಟ ಬಂದ್ಬಿಟ್ಟು ಕಷ್ಟ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ಬಾರ್ಗೆ ಹೋಗಿ ಎಣ್ಣೆ ಹೊಡಿಬೇಕಾ?
ಹ್ಞೂ ಹ್ಞೂ
ನನಗೆ ಎಣ್ಣೆ ಹೊಡೆಯಲ್ಲ ಸರ್. ಎಣ್ಣೆ ಹೊಡಿ ಎಣ್ಣೆ ಹೊಡೆಯಬಾರ್ದು ಅಂದ್ಬಿಟ್ಟೆ ನಾನು ಈ ಥರ ಖುಷಿಗೆ ಮಾಡ್ತಾಯಿದ್ದೀನಿ ಸರ್.
ಓಕೆ. ಈಗ ಅದನ್ನೇ ಕೇಳೋಣ ಅಂದ್ಕೊಂಡೆ ಮಂಜಣ್ಣ. ಈಗ ನಿಂದು ರೀಲ್ಸ್ ಹಾಕ್ಬೇಕಾದ್ರೆ ನಿನ್ನ ಬಾಣ್ಲಿ ತಲೆ ತೋರಿಸ್ಬಿಟ್ಟು ಏನಂತಾರೆ ಗೊತ್ತಾ, ತಲೆ ಕೂದಲಿದ್ರು ಇನ್ನೂ ಭಾಳ ಜನ ಆಟ ಆಡ್ಬಿಡ್ತಿದ್ದೆ ಅಂತೆಲ್ಲ ಮಿಮ್ಸ್ ಮಾಡ್ತಾರೆ, ಮಿಮ್ಸ್ ಅಂತ ಕರೀತಾರೆ ಅದಕ್ಕೆಲ್ಲ.
ಹೌದು ಸರ್, ಹಾಂ ಸರ್.
ಅದನ್ನೆಲ್ಲ ನೋಡಿದ್ರೆ ನಿನಗೆ ಬೇಜಾರಾಗಲ್ವಾ?
ಇಲ್ಲ ಸರ್, ನನಗೇನು ಬೇಜಾರಾಗಲ್ಲ ಸರ್.
ಹ್ಞೂ
ಅವ್ರು ಎಷ್ಟೇ ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಮಾಡಿದ್ರು ನನಗೇನು ಬೇಜಾರಾಗಲ್ಲ ಸರ್.
ಹ್ಞೂ
ಅವ್ರು ಇನ್ನೂ ಕೆಟ್ಟದಾಗ ಕಾಮೆಂಟ್ ಮಾಡಲಿ ಅಂದರೆ ಕಾಯ್ತಾ ಇರ್ತೀನಿ ಸರ್ ನಾನು.
ಹೌದಾ?
ಕೆಟ್ಟದಾಗ ಕಾಮೆಂಟ್ ಮಾಡಲಿ, ಇನ್ನೂ ಚೆನ್ನಾಗಿ ಕೆಟ್ಟದಾಗ ಕಾಮೆಂಟ್ ಮಾಡಿದ್ರು ಸರ್.
ಓದ್ತೀಯಾ? ಕಮೆಂಟೆಲ್ಲ ಓದ್ತೀರಾ ನೀವು?
ಕಾಮೆಂಟ್ ಓದಕ್ಕೆ ಬರಲ್ಲ ಸರ್, ಸ್ವಲ್ಪ ಸ್ವಲ್ಪ ಓದ್ತೀನಿ ಸರ್.
ಏನು ಓದಿದ್ದೀರಾ ನೀವು?
ಕೆಟ್ಟದಾಗ ಕಾಮೆಂಟ್ ಹಾಕಿದ್ದಾರೆ ಅದನ್ನ ಹೇಳ್ಬಾರ್ದು ಸರ್.
ಹಾಂ, ಅಲ್ಲ, ಏನು ಓದಿರೋದೇನು ನೀವು? ವಿದ್ಯಾಭ್ಯಾಸ S L C ಓದಿದ್ದೀರಾ?
S L C sir. ಹೌದು ಸರ್.
ಈಗ ನನ್ನ ಮಂಜಣ್ಣ ಏನು ಗೊತ್ತಾ, ನಿನ್ನ ನೋಡಿದವರೆಲ್ಲ ಏನಂತಾರೆ ಗೊತ್ತಾ, ಇವನು ಬೆಳ ಬೆಳಗ್ಗೆನೆ ಕುಡಿದ್ಬಿಟ್ಟವನೆ ಅಂತೆಲ್ಲ ಕಮೆಂಟ್ ಹಾಕ್ತಾರೆ.
ಹೌದು
ನಿಮ್ಗೆ ಏನಾರು ಆ ಥರದ್ದು ಅಭ್ಯಾಸಗಳಿದೆಯಾ ಹೆಂಗೆ ಅಂತ?
ಸರ್. ಕೂಲ್ ಡ್ರಿಂಕ್ಸ್ ಕುಡಿತೀನಿ, ಬಿಸ್ಕೆಟ್ ತಿಂತೀನಿ, ಮಟನ್ ಮೂರು ದಿವಸಕ್ಕೆ ತಿಂತೀನಿ ಸರ್.
ಹ್ಞೂ ಹ್ಞೂ
ಎಣ್ಣೆ ಹೊಡೆ ಅಭ್ಯಾಸ ಇಲ್ಲ ಸರ್.
ಹ್ಞೂ
ಯಾಕಂದರೆ ಎಣ್ಣೆ ಹೊಡೆಯವ್ರನ್ನ ಬೆಳಗಿನ ಸಾಯಂಕಾಲ ಗಂಟೆ ದುಡಿತಾರೆ.
ಹ್ಞೂ
ಮನೆಗೆ ಒಂದು ಹತ್ತು ರೂಪಾಯಿ ಉಪ್ಪು ಉಪ್ಪು ಉಪ್ಪಿನ ಪ್ಯಾಕೆಟ್ ತಗೊಂಡು ಕೊಡಲ್ಲ ಸರ್.
ಹ್ಞೂ
ಅವ್ರ ಮ ಕಾಸು ಜೋಪಲ್ಲಿ ಕಾಸಿರಲ್ಲ, ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಮನೆ ಜೀವನ ನಡೆಸೋದೇ ಕಷ್ಟ ಅಂಥವ್ರು ನೋಡ್ಬಿಟ್ಟು ನಾನು ಕುಡಿಯೋದೇ ಬಿಟ್ಬಿಟ್ಟಿದ್ದೀನಿ. ಕುಡಿಯೋದೆಲ್ಲ ಮುಟ್ಟೋದು ಇಲ್ಲ ಸರ್ ನಾನು ಅದನ್ನು.
ಯಾವತ್ತೂ ಕಲ್ತಿಲ್ವಾ?
ಇಲ್ಲ ಸರ್, ಯಾವ ಬಿಟ್ಟೇ ಇಲ್ಲ ಸರ್, ಯಾವ ಬಿಟ್ಟೇ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ಅದ್ರ ಸುಮಾರು ನೂರು ನೂರು ಕಿಲೋಮೀಟರ್ ದೂರ ಸರ್ ಅದು ನನಗೆ. ಎಣ್ಣೆ ಹೊಡೆದು ನೂರು ಕಿಲೋಮೀಟರ್ ದೂರ, ಅದನ್ನ ಹತ್ರಕ್ಕೆ ಹತ್ರಕ್ಕೆ ಬರಲ್ಲ ಸರ್ ಸರ್ ನಾನು.
ಹ್ಞೂ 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 ಹ್ಞೂ.
ಓಕೆ, ಒಂದು ನಿಮಿಷ.